ಚಿಕ್ಕಮಗಳೂರು ನಗರದ ಎಐಟಿ ವೃತ್ತದಲ್ಲಿ ನಡೆದ ಒಕ್ಕಲಿಗರ ಬೆಳ್ಳಿ ಭವನ ಮಹೋತ್ಸವ ಕಾರ್ಯಕ್ರಮ ಬಿಜೆಪಿ ಭಜರಂಗದಳದ ಕಾರ್ಯಕ್ರಮವಲ್ಲ, ಅದು ಒಂದು ಸಮಾಜದ ಕಾರ್ಯಕ್ರಮ. ಕರೆದು ಅವಮಾನ ಮಾಡೋದು ಒಕ್ಕಲಿಗರ ಸಂಸ್ಕೃತಿ ಅಲ್ಲ ಎಂದು ರಾಜ್ಯ ಕಾಂಗ್ರೆಸ್ ವಕ್ತಾರ ಎಚ್ ಎಚ್ ದೇವರಾಜ್ ಅಸಮಾಧಾನ ಹೊರಹಾಕಿದ್ದಾರೆ. ನಗರದ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಆ ಸಭೆಯಲ್ಲಿ ಎಲ್ಲಾ ಪಕ್ಷದ ಮುಖಂಡರು ಭಾಗಿಯಾಗಿದ್ರು. ಅದು ಭಜರಂಗದಳ ಬಿಜೆಪಿಯ ಕಾರ್ಯಕ್ರಮವಾಗಿರಲಿಲ್ಲ. ಆ ಕಾರ್ಯಕ್ರಮದಲ್ಲಿ ಬೇಕು ಎಂದೇ ಜಿಲ್ಲಾ ಉಸ್ತುವಾರಿ ಸಚಿವ ಜಾರ್ಜ್ ಅವರಿಗೆ ಅವಮಾನ ಮಾಡಲಾಗಿದೆ. ಅದು ಪೂರ್ವ ನಿಯೋಜಿತ ಕಾರ್ಯಕ್ರಮ ಎಂದು ಘಟನೆಯನ್ನ ಖಂಡಿಸಿದ್ದು, ಒಕ್ಕಲಿಗರ ಸಂಘ ಸ್ಪಷ್ಟೀಕರಣ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ಜಾರ್ಜ್ ಹಿರಿಯ ರಾಜಕಾರಣಿ, ಮುತ್ಸದ್ದಿ, ಅವರನ್ನ ಕರೆದು ಅವಮಾನ ಮಾಡೋದು ಎಷ್ಟು ಸರಿ? ಘಟನೆಗೆ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಅದಕ್ಕೆ ಸಮಜಾಯಿಷಿ ನೀಡಿದ್ದಾರೆ. ಅವರನ್ನ ನಾವು ಗೌರವಿಸುತ್ತೇವೆ. ಆದರೆ ಒಕ್ಕಲಿಗ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಒಂದೇ ಒಂದು ಮಾತನಾಡಿಲ್ಲ. ಅವರನ್ನ ಆಹ್ವಾನ ಮಾಡಿರೋದೇ ಒಕ್ಕಲಿಗರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು. ಆದರೆ ಅವರು ಒಕ್ಕಲಿಗರ ಸಂಘ ಸ್ಪಷ್ಟೀಕರಣ ನೀಡಬೇಕೆಂದು ಆಗ್ರಹಿಸಿದ್ದಾರೆ.
ಒಕ್ಕಲಿಗರ ಸಂಘದ ಬೆಳ್ಳಿ ಭವನ ಉದ್ಘಾಟನಾ ಕಾರ್ಯಕ್ರಮ. ಬೆಳ್ಳಿ ಭವನ ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರು ಅಧ್ಯಕ್ಷತೆ ವಹಿಸಿದ್ದಾರೆ. ಆ ಸಭೆಯಲ್ಲಿ ಅನೇಕ ಹಿರಿಯ ಒಕ್ಕಲಿಗ ಮುಖಂಡರುಗಳು ಮತ್ತು ಒಕ್ಕಲಿಗರ ಸಂಘದ ಅಧ್ಯಕ್ಷರು, ನಿರ್ದೇಶಕರುಗಳು ಎಲ್ಲರೂ ಕೂಡ ಇದ್ದಾರೆ. ಅವತ್ತು ಅತಿಥಿಗಳಾಗಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರನ್ನು ಕೂಡ ಕರೆದಿದ್ದಾರೆ. ಅದು ಬಿ ಜೆ ಪಿ ಬಜರಂಗ ದಳದ ಕಾರ್ಯಕ್ರಮ ಅಲ್ಲ, ಬಿ ಜೆ ಪಿ ಬಜರಂಗ ದಳದ ಕಾರ್ಯಕ್ರಮ ಅಲ್ಲ, ಸ್ಪಷ್ಟವಾಗಿ ಹೇಳ್ತೀವಿ. ಎಲ್ಲ ಪಕ್ಷದ ಮುಖಂಡರುಗಳು ಕೂಡ ಆ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಸಚಿವರಾದಂಥ ಜಾರ್ಜ್ರವರಿಗೆ ಬೇಕು ಅಂತಲೇ ಪೂರ್ವ ನಿಯೋಜಿತ ಕಾರ್ಯಕ್ರಮ ಅದು. ಯಾರು ಬಿ ಜೆ ಪಿ ಬಜರಂಗ ದಳದವರು ಏನು ಪ್ರತಿ ಪ್ರತಿರೋಧ ವ್ಯಕ್ತಪಡಿಸಿದರು, ಅದು ಪೂರ್ವ ನಿಯೋಜಿತ ಕಾರ್ಯಕ್ರಮ, ಬೇಕು ಅಂತ ಅವಮಾನ ಮಾಡಿದ್ದಾರೆ. ಅದನ್ನು ನಾವು ಉಗ್ರವಾಗಿ ಖಂಡಿಸ್ತೀವಿ. ಕರೆದು ಅವಮಾನ ಮಾಡ್ತಕ್ಕಂಥದ್ದು ನಮ್ಮ ಸಂಸ್ಕೃತಿ ಅಲ್ಲ, ಒಕ್ಕಲಿಗರ ಸಂಸ್ಕೃತಿ ಅಲ್ಲ, ಅದು ಮಾಡಬಾರ್ದು ಅವರು. ಒಕ್ಕಲಿಗರ ಸಂಘ ಅದಕ್ಕೆ ಒಂದು ಸ್ಪಷ್ಟೀಕರಣ ಕೊಡಬೇಕು ಅಂತ ನಾನು ಒತ್ತಾಯ ಮಾಡ್ತಾಯಿದ್ದೀನಿ. ಯಾಕೆಂತಂದರೆ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಿರಿಯ ಮುತ್ಸದ್ದಿ ಅವರು, ಹಿರಿಯ ಮುತ್ಸದ್ದಿ, ಅವ್ರ ಬಗ್ಗೆ ಗೌರವ ಇದೆ, ಜಾರ್ಜ್ ಅವ್ರ ಬಗ್ಗೆ ಗೌರವ ಇದೆ, ಅದರಲ್ಲೇನು ಪ್ರಶ್ನೆ ಇಲ್ಲ. ಕರೆದು ಅವಮಾನ ಮಾಡಿದ್ರಲ್ಲ, ಸರಿನಾ ಅದು? ಸ್ವಾಮೀಜಿಯವರು ಅದಕ್ಕೆ ಸಮಜಾಯಿಷಿ ಕೊಟ್ಟಿದ್ದಾರೆ, ಅವ್ರನ್ನ ನಾನು ನಿರ್ಮಲಾನಂದ ಸ್ವಾಮೀಜಿಯವ್ರನ್ನ ಅಭಿನಂದಿಸ್ತೀನಿ.
ಅಲ್ಲೇ ಕೊಟ್ಟಿದ್ದಾರೆ.
ಆದರೆ ಒಕ್ಕಲಿಗರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಒಂದೇ ಒಂದು ಮಾತನ್ನು ಮಾತಾಡಿಲ್ಲ. ಇನ್ವೈಟ್ ಮಾಡಿರೋರು ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ನಿರ್ದೇಶಕರುಗಳು. ಸ್ವಾಮೀಜಿ ಸಮಜಾಯಿಷಿ ಕೊಡೋದು ಅವರ ದೊಡ್ಡತನ, ಉದಾರತನ. ಒಕ್ಕಲಿಗರ ಸಂಘ ಸ್ಪಷ್ಟೀಕರಣ ಕೊಡಬೇಕು ನಮಗೆ. ಆಮೇಲೆ ಗ್ಯಾರಂಟಿ, ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಏನು ಮಾತನಾಡಿದ್ದಾರೆ, ಗ್ಯಾರಂಟಿ ಕಾರ್ಯಕ್ರಮಗಳು ಇಡೀ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ, ಅಲ್ಲಿ ಯಾರಿಗೂ ಒಬ್ಬರಿಗೆ ಇಬ್ಬರಿಗೆ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲ.
ಎಲ್ಲ ಸಮುದಾಯ ಚೆನ್ನಾಗಬೇಕು, ಮೇಲೆ ಬರಬೇಕು ಅಂತ ಹೇಳಿದ್ದಾರೆ.
ಅಲ್ಲಿ ಪ್ರತಿಭಟನೆ ಮಾಡಿರ್ತಕ್ಕಂಥವ್ರು ಬೇರೆ ಪಾರ್ಟಿಯವರು ಯಾರೂ ಇಲ್ಲ, ಬಜರಂಗ ದಳ ಮತ್ತು ಬಿ ಜೆ ಪಿಯವರು.